ಆತ್ಮೀಯ ವೀಕ್ಷಕರೇ, ಬೆಣ್ಣೆಕುದ್ರು ಶ್ರೀ ಕುಲಮಹಾಸ್ತ್ರೀ ಅಮ್ಮನವರ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಜರುಗಿದಂಥ ಶತಚಂಡಿಕಾಯಾಗದ ದೃಶ್ಯಗಳು ನಿಮ್ಮ ಮುಂದೆ ಪ್ರಸಾರ ಮಾಡ್ತಿದ್ದೇವೆ. ಬಹಳ ಅಪರೂಪ ಇಂತಹ ಒಂದು ಕಾರ್ಯಕ್ರಮ ಜರುಗುವುದು. ಇಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಭಕ್ತ ಮಹಾಜನರಿಗೆಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿ ಒಂದು ಉತ್ತಮ ಕಾರ್ಯಕ್ರಮ, ಅದೇ ರೀತಿ ಧಾರ್ಮಿಕ ಕಾರ್ಯಕ್ರಮ, ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದಾಗ ಲೋಕ ಕಲ್ಯಾಣ ಖಂಡಿತವಾಗಿ ಆಗ್ತದೆ. ಕಾರಣಿಕದ ದೇವಿ ಕುಲಮಹಾಸ್ತ್ರೀ ಅಮ್ಮ ಅಂತಹ ದೇವಸ್ಥಾನದಲ್ಲಿ ಇಂತಹ ಒಂದು ಪುಣ್ಯ ಕಾರ್ಯವನ್ನು ಜರುಗಿಸಿದ್ದಾರೆ. ಆ ದೇವಾಲಯದ ಆಡಳಿತ ಮಂಡಳಿಗೆ, ಅದೇ ರೀತಿ ಈ ಕಾಲ್ ಲೋಕ ಕಲ್ಯಾಣಾರ್ಥವಾಗಿ ಜರುಗಿದಂಥ ಶತಚಂಡಿಕಾಯಾಗದ ಯಾರೆಲ್ಲ ಅದಕ್ಕೆಲ್ಲ ಭಾಗಿಯಾಗಿದ್ದಾರೆ, ಅದೇ ರೀತಿ ಅದನ್ನು ಯಾರೆಲ್ಲ ನೆರವೇರಿಸಿದ್ದಾರೆ ಅವರಿಗೆಲ್ಲರಿಗೂ ಧನ್ಯವಾದ ತಿಳಿಸೋಣ. ಧನ್ಯವಾದಗಳು.
ಯುಯುಧುಸ್ಸಂಯುಗೆ ತತ್ರ ರಥಾನಾಂ ಪರಿವಾರಿತಃ ಸ್ವಾಹ. ಓಂ ಅನ್ಯೇ ಚ ತತ್ರ ಯುತಶೋ ರಥನಾಗಹೈಭೃತಾಃ ಯುಯುಧುಸ್ಸಂಯುಗೆ ದೇವ್ಯಾ ಸಹ ತತ್ರ ಮಹಾಸುರಃ ಸ್ವಾಹ. ಓಂ ಕೋಟಿ ಕೋಟಿ ಸಹಸ್ರೈಸ್ತು ರಥಾನಾಂ ದಂತಿನಾಂ ತಥಾ ಹಯಾನಾಂ ಚ ವೃತೋ ಯುದ್ಧೇ ತತ್ರಾಭೂತ್ ಮಹಿಷಾಸುರಃ ಸ್ವಾಹ. ಓಂ ತೋಮರೈರ್ವಿದ್ಯಪಾಲೈಶ್ಚ ಶಕ್ತಿಭಿರ್ಮಸಲೈಸ್ತಥಾ ಯುಯುಧುಸ್ಸಂಯುಗೆ ದೇವ್ಯಾ ಖಡ್ಗೈಃ ಪರಶುಪಟ್ಟಿಶೈಃ ಸ್ವಾಹ. ಓಂ ಕೇಚಿಚ್ಚ ದಿಕ್ಷುಚಕ್ರಿ ಕೇಚಿತ್ ಪಾಶಾಂ ತಥಾ ಪರೆ ದೇವಿ.